Karnataka ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ನಿವೃತ್ತ ನೌಕರರು, ಸರ್ಕಾರಿ ನಿವೃತ್ತ ನೌಕರರಿರ್ಬೋದು ಅಥವಾ ಖಾಸಗಿ ನಿವೃತ್ತ ನೌಕರರಿರ್ಬೋದು, ಪಿಂಚಣಿದಾರರಿರ್ಬೋದು, ಗೌರ್ಮೆಂಟ್ ಸೆಕ್ಟರ್ ಅಥವಾ ಪ್ರೈವೇಟ್ ಸೆಕ್ಟರ್, ಸಾಮಾಜಿಕ ಭದ್ರತಾ ಯೋಜನೆ ಅಡಿಯಲ್ಲಿ ಪಿಂಚಣಿ ಪಡೆಯುತ್ತಿರುವಂಥ ಪಿಂಚಣಿದಾರರಿರ್ಬೋದು, ಹಿರಿಯ ನಾಗರಿಕರು, ಅರವತ್ತು ವರ್ಷಕ್ಕೆ ಮೇಲ್ಪಟ್ಟಂಥ ಪ್ರತಿಯೊಬ್ಬ ಹಿರಿಯ ನಾಗರಿಕರ ಬಾಳಿಗೆ ವರದಾನವಾಗುವಂತಹ ಒಂದು ವಿಶೇಷವಾದ ಶುಭ ಸುದ್ದಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಹಿರಿಯ ನಾಗರಿಕರಿಗೆ, ನಿವೃತ್ತ ನೌಕರರಿಗೆ ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಲಾಭವಾಗುವಂತಹ ಒಂದು ಹೊಸ ಯೋಜನೆಯ ಬಗ್ಗೆ ನಿಮಗೆ ಮಾಹಿತಿಯನ್ನು ಶೇರ್ ಮಾಡ್ತೀನಿ. ಇದರ ಲಾಭವನ್ನು ಪ್ರತಿಯೊಬ್ಬ ಹಿರಿಯ ನಾಗರಿಕರು ತಪ್ಪದೇ ಉಪಯೋಗಿಸ್ಕೊಳ್ಳಿ. ಯಾವ ರೀತಿ ಸಿಗತ್ತೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಈ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ರಾಜ್ಯದಲ್ಲಿರುವಂಥ ಅರವತ್ತು ವರ್ಷಕ್ಕೂ ಮೇಲ್ಪಟ್ಟ ಹಿರಿಯ ನಾಗರಿಕರಿರ್ಬೋದು, ಸರ್ಕಾರಿ ಅಥವಾ ಖಾಸಗಿ ರಂಗದಿಂದ ರಿಟೈರ್ಡ್ ಆಗಿರುವಂತಹ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಸಿಗುವಂಥ ಒಂದು ವಿಶೇಷ ಯೋಜನೆಯ ಬಗ್ಗೆ ಈ ದಿನ ಮಾಹಿತಿ ಇದೆ. ದಯವಿಟ್ಟು ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಳಿ. ನಾಗರಿಕರು ಏನು ಅರವತ್ತು ವರ್ಷ ಮೇಲ್ಪಟ್ಟಂಥ ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಪ್ರತಿ ತಿಂಗಳು ಒಂದು ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಲಾಭವಂತ ಸಿಗುವಂತಹ ಒಂದು ಬಂಪರ್ ಸ್ಕೀಮ್ ಬಗ್ಗೆ ಈ ದಿನ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಸ್ನೇಹಿತರೆ, ಏನು ಅರವತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಾಗಿರುವಂತಹ ಹಿರಿಯ ನಾಗರಿಕರಿಗೆ ಸ್ಥಿರ ಆದಾಯ, ಫಿಕ್ಸ್ಡ್ ಇನ್ಕಮ್ ಸಿಗುವಂಥ ಅವಕಾಶ ಕೊಡುವಂಥ senior citizen saving scheme S C S S ಒಂದು ಸುರಕ್ಷಿತ ಹೂಡಿಕೆ ಯೋಜನೆ ಆಗಿದೆ. ಪ್ರಸ್ತುತ in present eight point two percent ವಾರ್ಷಿಕ ಬಡ್ಡಿ ಇಂಟ್ರೆಸ್ಟನ್ನು ಕೊಡುವಂತಹ ಯೋಜನೆ. ಬಡ್ಡಿಯನ್ನು ಎವರಿ ತ್ರೀ ಮಂತ್ಸಿಗೆ ಒಂದು ಸಲ ನಿಮ್ಮ ಅಕೌಂಟಿಗೆ ಡೆಬಿಟನ್ನು ಮಾಡ್ತಾರೆ, ಕ್ರೆಡಿಟ್ ಮಾಡ್ತಾರೆ. ಇದರ ಜೊತೆಯಲ್ಲಿ ಏನು ಹಿರಿಯ ನಾಗರಿಕರ ಮಾಸಿಕವಾಗಿ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಆದಾಯವನ್ನು ಪಡ್ಕೊಳ್ಳುವಂಥ ಒಂದು ವಿಶೇಷವಾದ ಯೋಜನೆ. ಈ ಯೋಜನೆಯ ಬಗ್ಗೆ ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ನಿಮ್ಮಲ್ಲಿ ಹಣ ಇದ್ದಾಗ ಅದನ್ನು ಬಳಸ್ಕೊಂಡು ಸುರಕ್ಷಿತವಾಗಿ ಸರ್ಕಾರದ ಮಟ್ಟದಲ್ಲಿ ನೀವು ಹಣವನ್ನು ಉಳಿಸ್ಕೊಳ್ಳೋಕ್ಕೆ ಅವಕಾಶವಿದೆ. ಯಾರು ಅರ್ಹರಿದ್ದಾರೆ? ಅರವತ್ತು ವರ್ಷಕ್ಕಿಂತ ಹೆಚ್ಚಿನವರು ವಯಸ್ಸಿನವರು ಅಥವಾ ಐವತ್ತೈದರಿಂದ ಅರವತ್ತು ವರ್ಷದ ನಿವೃತ್ತಿ ಪಡೆದಂಥ ಸರ್ಕಾರಿ ಅಥವಾ ಖಾಸಗಿ ಉದ್ಯೋಗಿಗಳು ಕನಿಷ್ಠ ಒಂದು ಸಾವಿರ ರೂಪಾಯಿಯಿಂದ ಗರಿಷ್ಠ ಮೂವತ್ತು ಲಕ್ಷದವರೆಗೂ ಹೂಡಿಕೆ ಮಾಡೋಕ್ಕೆ ಈ ಯೋಜನೆಯಲ್ಲಿ ಅವಕಾಶಗಳು ಇದೆ. ಸರ್ಕಾರದ ಗ್ಯಾರಂಟಿ, ನಿಮ್ಮ ಹಣಕ್ಕೆ ಸಂಪೂರ್ಣವಾಗಿ ಸರ್ಕಾರ ಗ್ಯಾರಂಟಿ ಕೊಡುವಂತಹ ಈ ಸುರಕ್ಷಿತವಾದ ಹೂಡಿಕೆ ಅಂತಲೇ ಹೇಳ್ಬೋದು. ಬಡ್ಡಿಯನ್ನು ಎವರಿ ತ್ರೀ ಮಂತ್ಸಿಗೊಂದ್ಸಲ ನೇರವಾಗಿ ನಿಮ್ಮ ಖಾತೆಗಳಿಗೆ ಪಾವತಿ ಮಾಡುವಂಥ ಯೋಜನೆ. ಯಾಕೆ ಎಸ್ ಸಿ ಎಸ್ ಎಸ್ ಉತ್ತಮ, ಬೇರೆ ಸ್ಕೀಮ್ಗಳಿಗಿಂತ ಇದು ಉತ್ತಮ ಅಂತ ನೋಡೋದಾದರೆ, ಸರ್ಕಾರ ಗ್ಯಾರಂಟಿ ಕೊಡುತ್ತೆ. ನಿಮಗೆ ಹೇಳ್ದಂಗೆ ತ್ರೀ ಮಂತ್ಸಿಗೊಂದ್ಸಲ ನಿಮ್ಮ ಅಕೌಂಟಿಗೆ ಹಾಕತ್ತೆ. ದೀರ್ಘಾವಧಿಯ ಲಾಭಗಳು ಹೇಗಿದೆ ಅಂದರೆ, ಐದು ವರ್ಷದ ಅವಧಿಗೆ ನಂತರ ಮೂರು ವರ್ಷಗಳ ಅದನ್ನು ವಿಸ್ತರಿಸ್ಬೋದು. ಐದು ವರ್ಷಕ್ಕೆ ಫಿಕ್ಸೆಡ್ ಇರುತ್ತೆ, ಅದ ನಂತರ ಮತ್ತೆ ಮೂರು ವರ್ಷ ಎಕ್ಸ್ಟೆಂಡ್ ಮಾಡೋಕ್ಕೆ ಅವಕಾಶ ಇದೆ. ತೆರಿಗೆ ಲಾಭ ಇದೆ. ಇದರಿಂದ ಹೇಳಬೇಕು ಅಂದರೆ ಇನ್ಕಮ್ ಟ್ಯಾಕ್ಸು ಲಾಭ ಇದೆ. ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ವರೆಗೂ section eighty C income tax section eighty C ಪ್ರಕಾರ ತೆರಿಗೆ ವಿನಾಯಿತಿ ಕೂಡ ಇದರಲ್ಲಿ ಅವೈಲಬಿಲಿಟಿ ಇದೆ. ಹಣ ಹಿಂದೆ ಪಡೆಯೋದು ಯಾವಾಗ ಹಿಂದೆ ಪಡ್ಕೊಳ್ಬೋದು ಅನ್ನೋದು ನೋಡೋದಾದರೆ, ಒಂದು ವರ್ಷದ ಒಳಗೆ ಏನಾದರೂ ನೀವು ಹಣವನ್ನು ವಾಪಸ್ ಪಡೆದ್ರೆ ಯಾವುದೇ ಬಡ್ಡಿ ಇರೋದಿಲ್ಲ. ಮುಂಚಿತವಾಗಿ ವಾಪಸ್ ತಗೊಂಡಾಗ ದಂಡಗಳು ಇರತ್ತೆ. ಒಂದು ವರ್ಷದಿಂದ ಎರಡು ವರ್ಷಗಳ ನಡುವೆ ಏನಾದರೂ ನೀವು ವಾಪಸ್ ತಗೊಂಡ್ರೆ ಒನ್ ಪಾಯಿಂಟ್ ಫೈವ್ ಪರ್ಸೆಂಟು ದಂಡ ಇರುತ್ತೆ. ಒಂದು ವರ್ಷದಿಂದ ಎರಡು ವರ್ಷದಿಂದ ಐದು ವರ್ಷಗಳ ನಡುವೆ ಏನಾದರೂ ನೀವು ಹಣವನ್ನು ವಾಪಸ್ ತಗೊಂಡಾಗ ಒಂದು ಪರ್ಸೆಂಟು ದಂಡವನ್ನು ಇದೆ. ಇದು ಅರ್ಜಿ ಸಲ್ಲಿಸೋದು ಹೇಗೆ ಅಂದರೆ, ಪೋಸ್ಟ್ ಆಫೀಸ್ಗಳಲ್ಲಿ ಅಥವಾ ನೋಂದಾಯಿತ ಬ್ಯಾಂಕುಗಳಲ್ಲಿ ಖಾತೆಗಳನ್ನು ತೆರೆಯಬಹುದು. ಆನ್ಲೈನ್ ಮೂಲಕ ಕೆಲವು ಬ್ಯಾಂಕ್ಗಳಲ್ಲಿ ಎಸ್ ಬಿ I ಹಾಗೂ ಇತರೆಯವರು ಡಿಜಿಟಲ್ ಅರ್ಜಿಗಳನ್ನು ಕೂಡ ಸ್ವೀಕರಿಸ್ತಾರೆ. ಅದಕ್ಕೆ ಅಗತ್ಯ ದಾಖಲಾತಿಗಳು ಆಧಾರ್ ಕಾರ್ಡು, ಫೋಟೋಸು, ನಿಮ್ಮ ಪಾನ್ ಕಾರ್ಡು ಇವುಗಳನ್ನು ಹಾಕಿ ನೀವು ಅದನ್ನು ತೆಗೆಯೋಕ್ಕೆ ಅವಕಾಶಗಳು ಇದೆ. ನಾಮಿನಿ ಲಾಭ: ಹೂಡಿಕೆದಾರರು ತಮ್ಮ ಕುಟುಂಬ ಸದಸ್ಯರ ನಾಮಿನಿಗಾಗಿ ನಿಗದಿಪಡಿಸ್ಬೋದು. ಅನಾಹುತಗಳು ಸಂಭವಿಸಿದಂಥ ಸಂದರ್ಭದಲ್ಲಿ ನಾಮಿನಿದಾರರಿಗೆ ಆ ಹಣವನ್ನು ಹಿಂದಿರುಗಿಸೋಕ್ಕೆ ಅವಕಾಶಗಳು ಇದೆ. ಬಡ್ಡಿ ಆದಾಯದ ಮೇಲೆ ತೆರಿಗೆ ವಿನಾಯಿತಿ ಒಳಪಟ್ಟಿರುತ್ತೆ. ವಾರ್ಷಿಕವಾಗಿ ಐವತ್ತು ಸಾವಿರಕ್ಕೂ ಹೆಚ್ಚು ಬಡ್ಡಿ ಪಡೆದರೆ T D S ten percent ಕಡಿತ ಆಗ್ತಾ ಇತ್ತು. ಈ ಯೋಜನೆಯ ಜೊತೆಯಲ್ಲಿ ವೃದ್ಧರು ನಿರಂತ ನಿರಾತಂಕವಾಗಿ, ಹಿರಿಯ ನಾಗರಿಕರು ವೃದ್ಧರು ನಿರಾತಂಕವಾಗಿ ನಿಯಮಿತ ಆದಾಯವನ್ನು ಒದಗಿಸುವಂಥ ಯೋಜನೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕಿದ್ದರೆ ನಿಮ್ಮ ಹತ್ತಿರದ ಭಾರತೀಯ ಅಂಚೆ ಕಚೇರಿ, ಪೋಸ್ಟ್ ಆಫೀಸ್ಗಳು ಅಥವಾ ನಿಮ್ಮ ಬ್ಯಾಂಕುಗಳ ಜೊತೆಯಲ್ಲಿ ಸಂಪರ್ಕ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅದ್ರ ಜೊತೆಯಲ್ಲಿ ಸ್ನೇಹಿತರೆ, ಕೇಂದ್ರ ಸರ್ಕಾರ ಹಿರಿಯ ನಾಗರಿಕರು ಹಾಗೂ ಪಿಂಚಣಿದಾರರಿಗೆ ಸಂಬಂಧಿಸಿದಂತೆ ಒಂದು ಮಹತ್ವದ ನಿರ್ಧಾರವನ್ನು ಕೈಗೊಂಡಿದೆ. ಕೇಂದ್ರ ಹಣಕಾಸು ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರು ಘೋಷಣೆ ಮಾಡಿದ ಪ್ರಕಾರ ಹಿರಿಯ ನಾಗರಿಕರು ಪಡೆಯುವಂಥ ಪಿಂಚಣಿ ಆದಾಯದ ಮೇಲೆ ಇನ್ನು ಮುಂದೆ ಯಾವುದೇ ತೆರಿಗೆಯನ್ನ ಪಾವತಿ ಮಾಡಬೇಕಾಗಿಲ್ಲ ಅಂತ ಹೇಳಿ ನಿರ್ಧಾರವನ್ನು ಪ್ರಕಟ ಮಾಡಿದ್ದಾರೆ. ಈ ನಿರ್ಧಾರ ದೇಶದ ಲಕ್ಷಾಂತರ ಹಿರಿಯ ನಾಗರಿಕರಿಗೆ ನೇರವಾಗಿ ಆರ್ಥಿಕವಾಗಿ ಲಾಭವನ್ನ ಉಂಟು ಮಾಡುತ್ತೆ. ಪಿಂಚಣಿ ಆದಾಯಕ್ಕೆ ಸಂಪೂರ್ಣ ಪಿಂಚಣಿ ಸಂಪೂರ್ಣ ತೆರಿಗೆ ಮಾಫಿ ಇರುತ್ತೆ. ಸರ್ಕಾರದ ಹೊಸ ನಿಯಮದ ಪ್ರಕಾರ ಅರವತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಹಿರಿಯ ನಾಗರಿಕರು ತಮ್ಮ ಪಿಂಚಣಿ ಆದಾಯದಿಂದ ಯಾವುದೇ ತೆರಿಗೆ, ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಅದು ಕೇವಲ ಪಿಂಚಣಿ ಮಾತ್ರ ಅನ್ವಯ ಆಗತ್ತೆ, ಇತರೆ ಆದಾಯಗಳಿಗೆ ಅನ್ವಯ ಆಗೋದಿಲ್ಲ ಅಂತ ಹೇಳಿ ತಿಳಿಸಿದೆ. ಹಿರಿಯ ನಾಗರಿಕರ ಆರ್ಥಿಕ ಸುರಕ್ಷತೆಗೆ ಬೆಂಬಲವನ್ನು ಕೊಡುವ ಉದ್ದೇಶಕ್ಕಾಗಿ ಕೇಂದ್ರ ಸರ್ಕಾರ ಇದನ್ನು ಜಾರಿಗೆ ತಂದಿದೆ. ಈ ತೆರಿಗೆ ವಿನಾಯಿತಿಯ ಮೂಲಕ ಸರ್ಕಾರವು ಹಿರಿಯ ನಾಗರಿಕರ ಜೀವನ ಮಟ್ಟವನ್ನು ಸುಧಾರಿಸುವ ಮತ್ತು ಅವರಿಗೆ ಆರ್ಥಿಕ ಸ್ಥಿರತೆಯನ್ನು ನೀಡುವ ಗುರಿಯನ್ನು ಹೊಂದಿದೆ. ಪಿಂಚಣಿದಾರರ ತೆರಿಗೆಯನ್ನು ಭಾರವನ್ನು ಕಡಿಮೆ ಮಾಡುವ ಉದ್ದೇಶಕ್ಕಾಗಿ ಅವರ ಶೇಖರಣೆ ಹಾಗೂ ಖರ್ಚಿನ ಸಾಮರ್ಥ್ಯವನ್ನು ಹೆಚ್ಚು ಮಾಡುವ ಉದ್ದೇಶಕ್ಕಾಗಿ ಸರ್ಕಾರ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದು ಯಾವಾಗ ಜಾರಿಗೆ ಬರುತ್ತೆ ಅನ್ನೋದಾದರೆ ಮುಂದಿನ ಆರ್ಥಿಕ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಜಾರಿ ಬರುವಂಥ ನಿರೀಕ್ಷೆ ಇದೆ. ಸರ್ಕಾರಿ ಹಾಗೂ ಖಾಸಗಿ ಸೆಕ್ಟರ್ನ ಪ್ರತಿಯೊಬ್ಬ ಪಿಂಚಣಿದಾರರಿಗೆ ಇದರಿಂದ ಲಾಭ ಆಗತ್ತೆ. ಹಿರಿಯ ನಾಗರಿಕರು ಮಾಸಿಕ ಆದಾಯವನ್ನು ಹೆಚ್ಚಿಗೆ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ತೆರಿಗೆ ಭಾರ ಇರೋದಿಲ್ಲ. ಸಂಪೂರ್ಣವಾಗಿ ತೆರಿಗೆ ಕಟ್ಟೋದ್ರಿಂದ ರಿಲೀಫ್ ಸಿಗತ್ತೆ. ಇದರಿಂದ ಲಾಭಗಳು ಹೆಚ್ಚಾಗತ್ತೆ. ಹಾಗಾಗಿ ಪ್ರತಿಯೊಬ್ಬರು ಯಾರಿಗೆ ಇನ್ಕಮ್ ಟ್ಯಾಕ್ಸ್ ಬರ್ತಾ ಇದೆ ಅವರು ದಯವಿಟ್ಟು ಈ ಯೋಜನೆಯ ಲಾಭವನ್ನು ಪಡ್ಕೊಳ್ಳಿ. ನಿಮ್ಮ ಬಳಿ ಹಣ ಇದ್ದು ಖಾಸಗಿ ಬ್ಯಾಂಕು ಅಥವಾ ಫೈನಾನ್ಸ್ಗಳಲ್ಲಿ ಹೂಡಿಕೆ ಮಾಡಿ ನಷ್ಟವನ್ನು ಅನುಭವಿಸೋದಕ್ಕಿಂತ ಸರ್ಕಾರ, ಬ್ಯಾಂಕಿಗಳು ಹಾಗೂ ಅಂಚೆ ಕಚೇರಿಗಳಲ್ಲಿ ಹೂಡಿಕೆ ಮಾಡಿ ಇದರ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ದಯವಿಟ್ಟು ನಿಮ್ಮ ಹಣ ನೀವು ಸುರಕ್ಷಿತವಾಗಿಟ್ಕೊಳ್ಳಿ. ಹಣ ಮನೆ ಮನೇಲಿಟ್ಟರೆ ಬೆಳೆಯೋದಿಲ್ಲ. ಅದೇ ಬ್ಯಾಂಕ್ ಅಥವಾ ಇಂಥ ಸ್ಕೀಮ್ಗಳಲ್ಲಿ ಇಟ್ಟಾಗ ಅದಕ್ಕೆ ಬಡ್ಡಿ ಬಡ್ಡಿ ಸೇರಿ ನಿಮ್ಮ ಹಣ ಬೆಳೆಯುತ್ತೆ. ನಿಮ್ಮ ಕಷ್ಟ ಕಾಲಕ್ಕೆ ಅದು ಉಪಯೋಗ ಆಗತ್ತೆ. ದಯವಿಟ್ಟು ಈ ಬಗ್ಗೆ ನೀವು ಯೋಚನೆ ಮಾಡಿ ನಿಮ್ಮ ಹತ್ತಿರದ ಅಂಚೆ ಕಚೇರಿ ಅಥವಾ ಬ್ಯಾಂಕುಗಳಿಗೆ ಭೇಟಿ ನೀಡಿ ಇದರ ಬಗ್ಗೆ.